ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ಅಧ್ಯಾಯ ಆರು ಜೈನ ಮತ್ತು ಬೌದ್ಧ ಧರ್ಮಗಳು ಅನ್ನೋ ಪಾಠದ ಪ್ರಶ್ನೆಗಳನ್ನು ಬಿಡಿಸೋಣ. ಅದರಲ್ಲಿ ಮೊದಲನೇ ಹೆಡ್ಡಿಂಗು ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ. ಮೊದಲನೇ ಪ್ರಶ್ನೆ, ಜೈನರ ಮೊದಲ ತೀರ್ಥಂಕರನು ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಋಷಭನಾಥ ಅಂತ. ಇನ್ನು ಎರಡನೇದು, ವರ್ಧಮಾನನು ಜನಿಸಿದ ಸ್ಥಳ ಡ್ಯಾಶ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಕುಂಡಲ ಗ್ರಾಮ ಅಂತ. ಇನ್ನು ಮೂರನೇ ಪ್ರಶ್ನೆ, ಮಹಾವೀರನು ತನ್ನ ನಲವತ್ತೆರಡನೇ ವಯಸ್ಸಿನಲ್ಲಿ ಡ್ಯಾಶ್ ಅನ್ನು ಪಡೆದನು ಅಂತ, ಕೈವಲ್ಯ ಜ್ಞಾನವನ್ನು ಪಡೆದನು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಮಹಾವೀರನು ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಡ್ಯಾಶ್ ಎಂಬಲ್ಲಿ ನಿರ್ವಾಣ ಹೊಂದಿದನು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪಾವಾಪುರಿ ಅಂತೇಳಿ. ಇನ್ನು ಐದನೇದು, ಗೌತಮ ಬುದ್ಧನ ಮೊದಲ ಹೆಸರು ಡ್ಯಾಶ್ ಅಂತ, ಸಿದ್ಧಾರ್ಥ ಅನ್ನೋದಾಗಿದೆ. ಇನ್ನು ಆರನೇದು, ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಸಾರನಾಥದ ಜಿಂಕೆ ವನದಲ್ಲಿ ಮಾಡಿದನು ಅಂತ, ಡ್ಯಾಶಲ್ಲಿ ಮಾಡಿದನು ಅನ್ನೋದಕ್ಕೆ ಸಾರನಾಥದ ಜಿಂಕೆ ವನದಲ್ಲಿ ಮಾಡಿದನು ಅಂತ. ಇನ್ನು ಏಳನೇ ಪ್ರಶ್ನೆ, ಬುದ್ಧನ ಮೊದಲ ಬೋಧನೆಯನ್ನು ಡ್ಯಾಶ್ ಎಂದು ಕರೆಯಲಾಗಿದೆ ಅಂತ, ಧರ್ಮಚಕ್ರ ಪ್ರವರ್ತನ ಅಂತ ಕರೆಯಲಾಗಿದೆ ಅಂತ. ಇನ್ನು ಎಂಟನೇದು, ಭಾರತದ ಮೇಲೆ ದಾಳಿ ನಡೆಸಿದ ಮೆಸಿಡೋನಿಯಾದ ದೊರೆ ಡ್ಯಾಶ್ ಅಂತ, ಅಲೆಕ್ಸಾಂಡರ್ ಅನ್ನೋದಾಗಿದೆ. ಇನ್ನು ಎರಡನೇ ಮೇನು, ಕೆಳಕಂಡ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಒಂಬತ್ತನೇ ಪ್ರಶ್ನೆ, ಮಹಾವೀರನು ಬೋಧಿಸಿದ ಪಂಚ ಪ್ರತಿಜ್ಞೆಗಳು ಮತ್ತು ತ್ರಿರತ್ನಗಳನ್ನು ತಿಳಿಸಿ ಅಂತ. ಇದಕ್ಕುತ್ತರ, ಮಹಾವೀರನು ಬೋಧಿಸಿದ ಪಂಚ ಪ್ರತಿಜ್ಞೆಗಳು ಅಹಿಂಸೆ, ಎರಡನೇದು ಸತ್ಯ, ಮೂರನೇದು ಆಸ್ತೆಯ, ನಾಲ್ಕು ಆಸ್ತೆಯ ಅಂದರೆ ಕದಿಯದಿರೋದು, ನಾಲ್ಕನೇದು ಅಪರಿಗ್ರಹ, ಇನ್ನು ಐದನೇದು ಬ್ರಹ್ಮಚರ್ಯ ಅಂತ. ಇನ್ನು ಮೂರು ತ್ರಿರತ್ನಗಳು ಅಂತಂದರೆ ಸಮ್ಯಕ್ ಜ್ಞಾನ, ಎರಡನೇದು ಸಮ್ಯಕ್ ದರ್ಶನ, ಮೂರನೇದು ಸಮ್ಯಕ್ ಚರಿತ್ರೆ ಅಂತ. ಇನ್ನು ಹತ್ತನೇ ಪ್ರಶ್ನೆ, ಜೈನರ ಪಂಗಡಗಳನ್ನು ಹೆಸರಿಸಿ ಅಂತ. ಅದಕ್ಕೆ ಉತ್ತರ, ಜೈನರಲ್ಲಿ ಶ್ವೇತಾಂಬರ ಹಾಗೂ ದಿಗಂಬರಗಳೆಂಬ ಎರಡು ಪಂಗಡಗಳನ್ನು ಕಾಣುತ್ತೇವೆ. ಬಿಳಿಯ ಉಡುಪು ಧರಿಸಿದವರನ್ನು ಶ್ವೇತಾಂಬರರು ಅಂತ ಕರೀತಾರೆ. ಇನ್ನು ಯಾವ ಉಡುಪನ್ನು ಧರಿಸದೇ ಇರತಕ್ಕಂಥವ್ರನ್ನ ದಿಗಂಬರರು ಅಂತ ಕರೀತಾರೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳು ಯಾವುವು ಅಂತ. ಇದಕ್ಕುತ್ತರ, ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಕೂಡಿದೆ. ಎರಡನೇದು, ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ. ಇನ್ನು ಮೂರನೇದು, ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿಯ ಬದುಕು ಸಾಧ್ಯ. ಇನ್ನು ನಾಲ್ಕನೇದು, ಅಷ್ಟಾಂಗ ಮಾರ್ಗದ ಮೂಲಕ ಮಾರ್ಗದ ಅನುಸರಣೆಯಿಂದ ಆಸೆಯಿಂದ ವಿಮುಕ್ತಿ ಸಾಧ್ಯ ಅಂತ. ಇನ್ನು ಹನ್ನೆರಡನೇ ಪ್ರಶ್ನೆ, ಮಧ್ಯಮ ಪಂಥವೆಂದರೇನು ಅಂತ. ಉತ್ತರ, ಅಷ್ಟಾಂಗ ಮಾರ್ಗವನ್ನು ಮಧ್ಯಮ ಪಂಥ ಅಂತ ಕರೀತಾರೆ ಅಂತ. ಇನ್ನು ಹದಿಮೂರನೇದು, ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವು ಅಂತ. ಇದಕ್ಕೆ ಉತ್ತರ, ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಚಿಂತನೆ, ಇವು ಅಷ್ಟಾಂಗ ಮಾರ್ಗಗಳು, ಅಂದರೆ ಎಂಟು ಮಾರ್ಗಗಳು ಅಂತ.
ಇನ್ನು ಏಳನೇ ಪ್ರಶ್ನೆ, ತ್ರಿಪಿಟಕಗಳ ಬಗ್ಗೆ ಟಿಪ್ಪಣಿ ಬರೀರಿ ಅಂತ. ಇದಕ್ಕುತ್ತರ, ಬುದ್ಧನ ಮರಣದ ನಂತರ ಅವನ ಅನುಯಾಯಿಗಳು ಬುದ್ಧನು ಬೋಧಿಸಿದ ಆಶೀರ್ವಚನ ಹಾಗೂ ಪರಂಪರೆಯನ್ನು ಕ್ರೋಢೀಕರಿಸಿದ್ರು. ಇದನ್ನು ತ್ರಿಪಿಟಕಗಳು ಅಂತ ಕರೀತಾರೆ. ಇವುಗಳಂತಂದರೆ ವಿನಯ ಪೀಠಿಕ, ಧಮ್ಮ ಪೀಠಿಕ ಮತ್ತು ಅಭಿಧಮ್ಮ ಪೀಠಿಕ ಅನ್ನೋವಾಗಿದ್ದವು.